ಕುಂಪಲ ಶಿವಪುರ ಶ್ರೀ ದುರ್ಗಾ ಪರಮೇಶ್ವರ ಕ್ಷೇತ್ರಡ್ 77ನೇ ದಿನದ ಸಂಧ್ಯಾ ಭಜನೋತ್ಸವ ಸೋಮವಾರ ನಡೆತಂಡು. ಶ್ರೀಮತಿ ಸವಿತಾ ಬೊಕ್ಕ ಪ್ರಶಾಂತ್ ಶೆಟ್ಟಿ, ಶ್ರೀಮತಿ ಸುಜಾತಾ ಬೊಕ್ಕ ಶ್ರೀಧರ್ ಶೆಟ್ಟಿ ಉಲ್ಲಾಲಬೈ, ಬಾಬಾ ಫರ್ನಿಚರ್ದ ಪ್ರಶಾಂತ್ ಬೊಕ್ಕ ಶ್ರೀಮತಿ ಶಿಲ್ಪಾ, ಕುಂಪಲ ಆಶ್ರಯ ಕಾಲೋನಿದ ಶ್ರೀಮತಿ ಸೌಮ್ಯ ಶೆಟ್ಟಿ ಬೊಕ್ಕ ಯಶವಂತ ಶೆಟ್ಟಿ, ಕುಂಪಲ ಹನುಮಾನ್ ನಗರದ ಶ್ರೀಮತಿ ಮಲ್ಲಿಕಾ ಬೊಕ್ಕ ವಿಠಲ್ ಕುಲಾಲ್, ಕುಂಪಲ ವ್ಯಾಸನಗರದ ಶ್ರೀಮತಿ ಕಮಲಾಕ್ಷಿ ನಾಯ್ಕ್ ಬೊಕ್ಕ ಜಯಶಂಕರ್ ನಾಯ್ಕ್, ಶ್ರೀಮತಿ ಜಯಶ್ರೀ ಬೊಕ್ಕ ಕೇಶವ ಚೇತನ್ ನಗರ ಕುಂಪಲ, ಶ್ರೀಮತಿ ವೇಣಿ ಬೊಕ್ಕ ಅಂಬಪ್ರಸಾದ್ ಅಂಬಿಕಾ ನಗರ ಕುಂಪಲ ತುಡರ್ ಬೆಳಗಾದು 77ನೇ ದಿನದ ಸಂಧ್ಯಾ ಭಜನೆಗೆ ಚಾಲನೆ ಕೊರಿಯರು.
ಶ್ರೀರಾಮ ರಘುರಾಮ ಜಯ ಜಯ ರಾಮ, ಶ್ರೀರಾಮ ರಘುರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಪಟ್ಟಾಭಿರಾಮ, ಶ್ರೀರಾಮ ಜಯ ರಾಮ ಪಟ್ಟಾಭಿರಾಮ, ಶ್ರೀರಾಮ ರಘುರಾಮ ರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ರಘುರಾಮ ಪಟ್ಟಾಭಿರಾಮ, ಶ್ರೀರಾಮ ರಘುರಾಮ ಪಟ್ಟಾಭಿರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ. ದುರ್ಗಾ ಪರಮೇಶ್ವರ ದೇವರ ಪಾದಾರಂದ ಗೋವಿಂದ ಹರಿ ಗೋವಿಂದ ಭಜನೆಯನ್ನು ಪ್ರಾರಂಭ ಮಲ್ಪಡಬಾರದು. ಶ್ರೀ ದುರ್ಗಾ ಪರಮೇಶ್ವರ ಭಜನಾ ಮಂಡಳಿ ದಕ್ಕಲ ವಿನಂತಿ ಮಲ್ಪ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ, ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯ. ಕರೆದಾಗ ಓ ಎನ್ನುವ ಪಾರ್ವತಿ ನಂದನ ಗಣಪತಿ ಪರಮದಯಾಕರ ಶಂಭೋ ನಂದನ ಕರೆಯುವೆನಾ, ಶಂಭೋ ನಂದನ ಕರೆಯುವೆನಾ. ಓ ಗಣಪ ಪಡೆಯುವ ದೇವನೇ ಗಜಮುಖದವನೇ, ಜಯನು ಪಡೆಯುವ ಗಣೇಶನೇ ಕರೆಯುವೆನಾ, ಬಾಲಗಣೇಶನೇ ಕರೆಯುವೆನಾ. ಓ ಎನ್ನುವ ಗಣಪ ನೀ ಕರೆದಾಗ ಓ ಎನ್ನುವ ಗಣಪ ಆನಂದ ರಮಣ.
ಅಚ್ಯುತ ಕೇಶ ವಂದಿಪೆ ಚರಣ,
ಭವಭಯಹರಣ ವಂದಿಪೆ ಚರಣ,
ಭವಭಯಹರಣ ವಂದಿಪೆ ಚರಣ,
ಭವಭಯಹರಣ ವಂದಿಪೆ ಚರಣ.
ಶ್ರೀರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಇವತ್ತು ಜಗತ್ತಿನಾದ್ಯಂತ ಹಾಗೂ ಅಖಂಡ ಭಾರತದಾದ್ಯಂತ ಹರ್ಷೋದ್ಗಾರ ಮಾಡುವಂಥ ಈ ಸುಸಂದರ್ಭದಲ್ಲಿ ಶ್ರೀ ರಾಮನ ಪ್ರಾಣ ಪ್ರತಿಷ್ಠೆ ಅಯೋಧ್ಯೆಯಲ್ಲಿ ಆಗಿದೆ. ಇವತ್ತು ಈ ದುರ್ಗಾ ಪರಮೇಶ್ವರ ದೇವಸ್ಥಾನದಲ್ಲೂ ಬ್ರಹ್ಮಕಲಶೋತ್ಸವದ ಪ್ರಯುಕ್ತ 108 ದಿವಸಗಳ ಸಂಧ್ಯಾ ಭಜನೆ ಕಾರ್ಯಕ್ರಮದಲ್ಲಿ ಇವತ್ತಿನ ಈ ಪುಣ್ಯ ಕಾರ್ಯದಲ್ಲಿ ಕಾಕತಾಳೀಯವೋ ಎಂಬಂತೆ ಇಲ್ಲಿ ರಾಮನ ಬಗ್ಗೆ ಎರಡು ಮಾತುಗಳನ್ನು ಆಡಲು ನಮಗೆ ಭವಾನಿಶಂಕರ್ ಶಾಂತಿಯವರು ಕರೆದಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು, ವಂದನೆಗಳನ್ನು ಸಲ್ಲಿಸುತ್ತಾ ರಾಮನ ಬಗ್ಗೆ ಹೇಳಲಿಕ್ಕೆ ನಾವು ಆರಂಭಿಸಿದರೆ ದಿವಸಗಳೇ ಸಾಲದು. ರಾಮ ಯಾಕೆ ಆದರ್ಶ, ಹೇಗೆ ಆದರ್ಶ, ರಾಮನಿಂದ ನಾವೆಲ್ಲರೂ ಮಾದರಿಯಾಗಿ ತಗೊಳ್ಳುವಂಥದ್ದು ಏನು ಎಂಬುದನ್ನು ಸಂಕ್ಷಿಪ್ತವಾಗಿ ವಿವರಿಸಲು ನನ್ನ ಅಲ್ಪ ಜ್ಞಾನದಿಂದ ನಾನು ಪ್ರಯತ್ನಿಸುತ್ತೇನೆ. ರಾಮ ಶಿವಭಕ್ತ. ಇದು ದುರ್ಗಾಪರಮೇಶ್ವರ ದೇವಸ್ಥಾನವು ಒಂದು ಶಿವಕ್ಷೇತ್ರವಾಗಿದೆ. ರಾಮ ಶಿವಭಕ್ತನಾದ್ದರಿಂದ ರಾಮನ ಆರಾಧಿಸುವ ದೇವ ರಾಮನಾಥ. ಅಲ್ಲಿ ಶೈವ ವೈಷ್ಣವ ಎರಡು ಮಿಲನಗಳು ಆಗಿದೆ. ರಾಮ ನಮ್ಮ ಅಯೋಧ್ಯೆಯಲ್ಲಿ ಜನಿಸಿದರು. ಅವನು ಭಾರತದಾದ್ಯಂತ ವನವಾಸ ಸಂದರ್ಭದಲ್ಲಿ ಸಂಚರಿಸಿ ನಮ್ಮ ಭಾರತ ದೇಶಕ್ಕೆ, ಅಖಂಡ ಭಾರತಕ್ಕೆ ಮಾದರಿಯಾಗಿದ್ದಾನೆ. ಅವನಲ್ಲಿ ನಾವು ಸಹೋದರತೆ, ಐಕ್ಯತೆ, ರಾಜನಲ್ಲಿರುವ ಆದರ್ಶ, ಅವನು ಪುತ್ರನಾಗಿಯೂ ಉತ್ತಮ ಪತಿಯಾಗಿಯೂ ಉತ್ತಮ ರಾಜನಾಗಿಯೂ ಎಲ್ಲ ರೀತಿಯಲ್ಲಿ ತನ್ನ ಜೀವನವನ್ನು ಆದರ್ಶಮಯವಾಗಿ ಜೀವಿಸಿದ್ದಾನೆ. ಅಂಥದ್ರಲ್ಲಿ ನಾವು ಅವನ ಒಂದು ಆರಾಧನೆಯನ್ನು ಮಾಡುವ ಈ ಸಂದರ್ಭದಲ್ಲಿ ನಾವು ನಿಜವಾಗಿಯೂ ಭಾಗ್ಯವಂತರು. 550 ವರ್ಷಗಳ ಹೋರಾಟದ ಫಲ ಇಂದು ನಮಗೆ ದೊರಕಿದೆ. ಭವ್ಯ ರಾಮ ಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿದೆ. ಹಲವಾರು ವೈಶಿಷ್ಟ್ಯಗಳೊಂದಿಗೆ, ಭಕ್ತಿ ಪ್ರಧಾನದೊಂದಿಗೆ ಇವತ್ತು 7,000ಕ್ಕಿಂತಲೂ ಅಧಿಕ ಜನರು ಅಲ್ಲಿ ಭಾಗವಹಿಸಿದ್ದಾರೆ. ನಾವಿದ್ದ ಸ್ಥಳಗಳಲ್ಲಿ, ದೇಗುಲ ಮಂದಿರಗಳಲ್ಲಿ ರಾಮ ತಾರಕ ಮಂತ್ರ, ರಾಮ ಭಜನೆ, ರಾಮನಾಮ ಜಪ, ಹಲವಾರು ಪೂಜೆ ಪುರಸ್ಕಾರಗಳಲ್ಲಿ ಭಾಗವಹಿಸಿ ಭಾಗ್ಯವಂತರಾಗಿದ್ದೇವೆ. ನಮ್ಮ ಈ ಜೀವಮಾನ ಕಾಲದಲ್ಲಿ ಇಂಥ ಒಂದು ಸುಸಂದರ್ಭ ಸಿಕ್ಕಿದ್ದರಿಂದ ನಾವೆಲ್ಲರೂ ಭಾಗ್ಯಶಾಲಿಗಳಾಗಿದ್ದೇವೆ. ಇನ್ನು ನಾವು ಹೇಳಬೇಕಾದ್ರೆ ರಾಮನಲ್ಲಿ ಮುಖ್ಯವಾಗಿ ಕಾಣುವುದು ದೇಶಪ್ರೇಮ, ಜನ್ಮಭೂಮಿಯಲ್ಲಿರುವ ಸ್ನೇಹ. ರಾಮ ಒಂದು ಸಂದರ್ಭದಲ್ಲಿ ಹೇಳ್ತಾನೆ, ತಾಯಿ ನೆಲದ ಬಗ್ಗೆ ರಾಮ ಒಂದು ಸಂಕ್ಷಿಪ್ತವಾಗಿ ಹೇಳ್ತಾನೆ ವಿಭೀಷಣನಲ್ಲಿ. ಇಡೀ ಲಂಕೆಯನ್ನು, ಶ್ರೀಲಂಕೆಯನ್ನು ಜಯಿಸಿದ ಬಳಿಕ ರಾವಣನ ತಮ್ಮ ವಿಭೀಷಣ ಹೇಳ್ತಾನೆ, ಈ ಲಂಕೆ ನಿನಗೆ ಸಮರ್ಪಿತ ಶ್ರೀರಾಮ, ನೀನು ಇಲ್ಲೇ ಇದ್ದು ಬಿಡು ಅಂತ. ಆಗ ರಾಮ ಹೇಳ್ತಾನೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ. ಅಂದರೆ ಜನ್ಮ ನೀಡಿದ ತಾಯಿ ಹಾಗೂ ಜನ್ಮ ತಾಳಿದ ಜನ್ಮಭೂಮಿ ಮಾತೃಭೂಮಿಗಿಂತ ಶ್ರೇಷ್ಠ ಸ್ವರ್ಗ ಬೇರೆ ಎಲ್ಲೂ ಇಲ್ಲ ಅಂತ. ಅದರಿಂದ ರಾಮನಲ್ಲಿಂದ ನಾವು ದೇಶ ಪ್ರೇಮವನ್ನು, ಜನ್ಮಭೂಮಿಯ ಸ್ನೇಹವನ್ನು ಕಾಣಬಹುದು. ಈ ಮತ್ತೊಮ್ಮೆ ಈ ಶುಭ ಸಂದರ್ಭದಲ್ಲಿ ನಮ್ಮ ಶ್ರೀ ದುರ್ಗಾ ಪರಮೇಶ್ವರ ಕ್ಷೇತ್ರದ ಈ ಭಜನಾ ಸಂಧ್ಯಾ ಭಜನಾ ಸಂದರ್ಭದಲ್ಲಿ ನಾವು ಪುನಃ ಒಮ್ಮೆ ರಾಮನನ್ನು, ರಾಮನಾಥನಾದ ಶಿವನನ್ನು ಆರಾಧಿಸುತ್ತಾ ನಾವು ನಮ್ಮ ಮನಸ್ಸಿಗೂ ನಮ್ಮ ಸಮಾಜಕ್ಕೂ ದೇಶಕ್ಕೂ ಶಾಂತಿಯನ್ನು ಬಯಸುತ್ತಾ.
ಕುಂಪಲ ಶಿವಪುರ ಶ್ರೀ ದುರ್ಗಾ ಪರಮೇಶ್ವರ ಭಜನಾ ಮಂಡಲದ ಭಕ್ತ ವೃಂದದಕುಲು 77ನೇ ದಿನದ ಸಂಧ್ಯಾ ಭಜನಾ ಸೇವೆಯನ್ನು ನಡಪಾದು ಕೊರಿಯರು.
ವಂದಿತ ರಾಮ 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 ಜಯ ರಾಮ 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 ಜಯ ರಾಮ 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 ರಾಮ. ದಶರಥ ನಂದನ ರಾಮ ರಾಮ ರಾಮ, ದಶಮುಖ ಮರ್ದನ ರಾಮ ರಾಮ ರಾಮ, ದಶರಥ ನಂದನ ರಾಮ ರಾಮ ರಾಮ, ದಶಮುಖ ಮರ್ದನ ರಾಮ ರಾಮ ರಾಮ, ಪಶುಪತಿ ನಂದನ ರಾಮ ರಾಮ ರಾಮ, ಪಾಪ ವಿಮೋಚನ ರಾಮ ರಾಮ ರಾಮ, ಪಶುಪತಿ ನಂದನ ರಾಮ ರಾಮ ರಾಮ, ಪಾಪ ವಿಮೋಚನ ರಾಮ ರಾಮ ರಾಮ, ರಾಮ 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 ಜಯ ರಾಮ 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 ಜಯ ರಾಮ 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 ರಾಮ.
ಕೃಷ್ಣ ಲಕ್ಷ್ಮಿ ಲಕ್ಷ್ಮಿ ವಿಷ್ಣು ಎಂದು ನಲಿಯುವ, ಬನ್ನಿರೆಲ್ಲ ಒಟ್ಟು ಸೇರುವ, ಶ್ರೀ ದುರ್ಗಾ ಪರಮೇಶನ ಭಜನೆ ಮಾಡುವ,
ಬನ್ನಿರೆಲ್ಲ ಒಟ್ಟು ಸೇರುವ, ಶ್ರೀ ದುರ್ಗಾ ಪರಮೇಶನ ಭಜನೆ ಮಾಡುವ.
ತಂದೆ ಶ್ರೀಕೃಷ್ಣನೆಂದು ತಾಯಿ ರಾಧೆ ದೇವಿಯೆಂದು,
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 ಕೃಷ್ಣ ರಾಧೆ ರಾಧೆ ಕೃಷ್ಣ ಎಂದು ನಲಿಯುವ, ಕೃಷ್ಣ ರಾಧೆ ರಾಧೆ ಕೃಷ್ಣ ಎಂದು ನಲಿಯುವ. ಬನ್ನಿರೆಲ್ಲ ಒಟ್ಟು ಸೇರುವ, ಶ್ರೀ ದುರ್ಗಾ ಪರಮೇಶನ ಭಜನೆ ಮಾಡುವ. ಬನ್ನಿರೆಲ್ಲ ಒಟ್ಟು ಸೇರುವ, ಶ್ರೀ ದುರ್ಗಾ ಪರಮೇಶನ ಭಜನೆ ಮಾಡುವ. ತಂದೆ ಶ್ರೀ ಬ್ರಹ್ಮನೆಂದು ತಾಯಿ ವಾಣಿ ದೇವಿಯೆಂದು, ತಂದೆ ಶ್ರೀ ಬ್ರಹ್ಮನೆಂದು ತಾಯಿ ವಾಣಿ ದೇವಿಯೆಂದು, ಬ್ರಹ್ಮವಾಣಿ ವಾಣಿ ಬ್ರಹ್ಮ ಎಂದು ನಲಿಯುವ. ಬ್ರಹ್ಮವಾಣಿ ವಾಣಿ ಬ್ರಹ್ಮ ಎಂದು ನಲಿಯುವ. ಬನ್ನಿರೆಲ್ಲ ಒಟ್ಟು ಸೇರುವ, ಶ್ರೀ ದುರ್ಗಾ ಪರಮೇಶನ ಭಜನೆ ಮಾಡುವ. ಬನ್ನಿರೆಲ್ಲ ಒಟ್ಟು ಸೇರುವ, ಶ್ರೀ ದುರ್ಗಾ ಪರಮೇಶನ ಭಜನೆ ಮಾಡುವ.
ಪಾರ್ವತಿ ಪಾಲಿಸೆನ್ನ ಮಾನಿನಿರನ್ನೇ, ಪಾರ್ವತಿ ಪಾಲಿಸೆನ್ನ ಮಾನಿನಿರನ್ನೇ,
ಪಾರ್ವತಿ ಪಾಲಿಸನ್ನ
ಮಾನಿನಿರನ್ನೇ,
ಪಾರ್ವತಿ ಪಾಲಿಸನ್ನ.
ಪಾರ್ವತಿ ಭಕ್ತರ ಸಾರಥಿ ವಂದಿತೆ, ಪಾರ್ವತಿ ಭಕ್ತರ ಸಾರಥಿ
ವಂದಿತೆ,
ಸುರಪತಿ ಗಜಮುಖ ಮೂರುತಿ ಮಾತೆ,
ಸುರಪತಿ ಗಜಮುಖ ಮೂರುತಿ ಮಾತೆ,
ಪಾರ್ವತಿ
ಪಾರ್ವತಿ ಪಾಲಿಸನ್ನ ಮನೆಯೇ, ಪಾರ್ವತಿ
ಪಾರ್ವತಿ ಮನದಭಿಮಾನಿಯೇ ನೆನೆವೆನು ನಿನ್ನ, ಮನದಭಿಮಾನಿಯೇ ನೆನೆವೆನು ನಿನ್ನ, ಮನದಭಿಮಾನಿಯೇ ನೆನೆವೆನು ನಿನ್ನ, ಮನದಭಿಮಾನಿಯೇ ನೆನೆವೆನು ನಿನ್ನ. ಅನುಸರಿಸೆನ್ನನು ಅಂಬುಜಪಾಣಿ, ಅನುಸರಿಸೆನ್ನನು
ಅಂಬುಜಪಾಣಿ,
ಅನುಸರಿಸೆನ್ನನು ಅಂಬುಜಪಾಣಿ,
ಅನುಸರಿಸೆನ್ನನು ಅಂಬುಜಪಾಣಿ.
ಪಾರ್ವತಿ
ಪಾರ್ವತಿ ಪಾಲಿಸನ್ನ.
ಗುಣ ಪುರವೇನು ಗೋಪಾಲ ವಿಠಲಯನ್ನ, ಗುಣ ಪುರವೇನು
ಗೋಪಾಲ ವಿಠಲಯನ್ನ.
ವೇಣುಗೋಪಾಲ. ಗುಣ ಪುರವೇನು ಗೋಪಾಲ
ವಿಠಲ,
ಗುಣ ಪುರವೇನು
ಗೋಪಾಲ ವಿಠಲಯನ್ನ.
ಕಾಣಿಕೆ ಕೊಡುವಂತ ಮಿಥಿಲೆಯ ರಾಣಿ,
ಕಾಣಿಕೆ ಕೊಡುವಂತ ರಾಣಿ,
ಕಾಣಿಕೆ ಕೊಡುವಂತ ಮಿಥಿಲೆಯ ರಾಣಿ,
ಕಾಣಿಕೆ ಕೊಡುವಂತ ರಾಣಿ.
ಕಾಣಿಕೆ ಕೊಡುವಂತ ಮಿಥಿಲೆಯ ರಾಣಿ.